ನಮ್ಮ ಸಮಾಜ ನಿರ್ಮಾಣ ಆಗ್ತದೆ ಅನ್ನೋದ್ರ ದೃಷ್ಟಿಯಿಂದ ನಾ ಹೇಳಿದೆ.
ಹ್ಮ್.
ಮಾತು ಹೆಂಗಿರ್ಬೇಕು, ನಮ್ಮ ಬಿಜಾಪುರ ಧಾರವಾಡ ಶೈಲಿ ಅದು.
ಹೇಳಿ.
ಮಾತು ಹೆಂಗಿರ್ಬೇಕು, ಹ್ಯಾಂಗರ ಇರಬಾರ್ದು.
ಹಾ. ಹಾ, ಹಾ, ಹಾ.
ಅವ್ರ ಹಂಗ ಇವ್ರ ಹಂಗ ಯಾರ ಹಂಗೂ ಇರಬಾರ್ದು, ಯಾರ ಹಂಗೂ ಇರಬಾರ್ದು, ಯಾರ ಹಂಗೂ ಇರಬಾರ್ದು.
ಹ್ಮ್, ಹ್ಮ್, ಹ್ಮ್. ಹಾ, ಹಾ.
ಆದ್ರೆ ಕೇಳು ಹಂಗಿರ್ಬೇಕು.
<laughs> ತುಂಬಾ ಚೆನ್ನಾಗಿ ಹೇಳಿದ್ರಿ.
ಮಾತಿನ್ಯಾಗ ಮಾತಿರ್ಬೇಕು, ಮಾತಿನ್ಯಾಗ ಆತಿರ್ಬೇಕು, ಮಾತ್ನ್ಯಾಗ ಮಾತಿರ್ಬೇಕು, ಮಾತ್ನ್ಯಾಗ ಆತಿರ್ಬೇಕು, ಮಾತ್ನ್ಯಾಗ ನೀತಿ ಇರ್ಬೇಕು, ಮಾತ್ನ್ಯಾಗ ಭೀತಿ ಇರ್ಬೇಕು, ಮಾತ್ನ್ಯಾಗ ರೀತಿ ಇರ್ಬೇಕು, ಮಾತ್ನ್ಯಾಗ ಪ್ರೀತಿ ಇರ್ಬೇಕು, ಮಾತ್ನ್ಯಾಗ ಉದ್ದೇಶ ಇರಬೇಕು, ಆದೇಶ ಇರಬೇಕು, ಉಪದೇಶ ಇರಬೇಕು, ಸಂದೇಶ ಇರಬೇಕು, ಮಾತ್ನ್ಯಾಗ ತೂಕಿರ್ಬೇಕು, ಮಾತ್ನ್ಯಾಗ ತೂಕಿರ್ಬೇಕು, ಇಲ್ಲಿಕ್ರ ಸುಮ್ಮನೆ ಕೂತಿರ್ಬೇಕು.
ಹ್ಮ್, ಹ್ಮ್. ಹ್ಮ್. ಆಹಾ! ಹ್ಮ್, ಹ್ಮ್. ಹ್ಮ್. ಹ್ಮ್, ಹ್ಮ್, ಹ್ಮ್. ಹ್ಮ್, ಹ್ಮ್, ಹ್ಮ್. <laughs>
ಮಾತು ಸಾಧನ ಆಗ್ಬೇಕು, ಆದ್ರೆ ಅದೇ ಸಾಧನೆ ಆಗಬಾರ್ದು.
ಹ್ಮ್, ಹ್ಮ್. ಆ, ಹಾ, ಹಾ, ಹಾ.
ಮಾತಿನಲ್ಲಿ ವೇಗ ಇರಬೇಕು, ಉದ್ವೇಗ ಇರಬಾರ್ದು.
ಹ್ಮ್, ಹ್ಮ್.
ಮಾತಿನಲ್ಲಿ ಮಗುವಿನ ನಗೆ ಇರಬೇಕು, ಹಗೆ ಇರಬಾರ್ದು. ಮಾತಿನಲ್ಲಿ ಆತ್ಮೀಯತೆ ಅಲೆ ಇರಬೇಕು, ಸೌಹಾರ್ದದ ಸೆಲೆ ಇರಬೇಕು, ನಲಿವಿನ ನೆಲೆ ಇರಬೇಕು, ಬದುಕಿನ ಬೆಲೆ ಇರಬೇಕು. ಮಾತು ಮತಿಯಿಂದ ಬರ್ಬೇಕ್ರಿ, ಮಾತು ಮತಿಯಿಂದ ಬರಬೇಕು, ಆದ್ರೆ ಮತೀಯವಾಗಿರಬಾರ್ದು.
<laughs> ಆ, ಹಾ, ಹಾ.
ಮಾತು ಮತಿಯಿಂದ ಬರಬೇಕು, ಮತೀಯವಾಗಿರಬಾರ್ದು. ಮಾತು ಮುತ್ತಾಗಿರ್ಬೇಕು, ಸ್ವಲ್ಪ ಮೆತ್ತಗಿರ್ಬೇಕು.
ವಾಹ್! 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 ವಾಹ್!
ಮಾತು ಮುತ್ತಾಗಿರ್ಬೇಕು, ಸ್ವಲ್ಪ ಮೆತ್ತಗಿರ್ಬೇಕು, ಮಾತು ಮಿತವಾಗಿರ್ಬೇಕು, ಎಲ್ಲರಿಗೂ ಹಿತವಾಗಿರ್ಬೇಕು.
<laughs>
ಮಾತಿನಾಗ ಮತ್ತೇನಿರ್ಬೇಕು, ಮತ್ತ ಏನಿರ್ಬೇಕು, ಆತ್ಮೀಯತೆ ಮತ್ತಿರ್ಬೇಕು.
<laughs> ಆಹಾ!
ಮಾತು ಕೊಟ್ಟಂಗ ಮಾತಿರ್ಬೇಕು, ಲಿಕ್ರ ಮೂಕಾಗಿರ್ಬೇಕು.
ಅಂದ್ರೆ ಏನು ನೀವು ಒಂದು ಶಾಯರಿ ಕೇಳಿದಾಗ ಆಯ್ತು ನಮ್ಗೆ.
ಹೌದು.
ಅ, ತುಂಬಾ ಸೊಗಸಾಗಿ ಹೇಳಿದ್ರಿ ಮತ್ತೆ ಅದ್ರಲ್ಲಿ ತುಂಬಾ ಅರ್ಥಗರ್ಭಿತವಾಗಿ ತಾವು ಹೇಳಿದ್ರಿ. ಹಾಗೆ ಸಾಂಸ್ಕೃತಿಕ ಜೀವನ, ಸಾಂಸ್ಕೃತಿಕ ಚಟುವಟಿಕೆ ಒಬ್ಬ ವಿದ್ಯಾರ್ಥಿಯ ಜೀವನವನ್ನ, ಒಬ್ಬ ಯುವಕನ ಜೀವನದಲ್ಲಿ ತುಂಬಾ ಪರಿಣಾಮವನ್ನ ಬೀರುತ್ತೆ. ಇದರ ಮಹತ್ವದ ಬಗ್ಗೆ ತಿಳಿಸಿ.
ಸಾಂಸ್ಕೃತಿಕ ಕಾರ್ಯಕ್ರಮದ ಮುಖಾಂತರ ನಮ್ಮ ಸಂಸ್ಕಾರಗಳು ಬರ್ತಾವ.
ಹ್ಮ್, ಹ್ಮ್.
ಸಂಸಾರ ಚೆನ್ನಾಗಿರ್ಬೇಕಾದ್ರೆ ಸಂಸ್ಕಾರ ಇರ್ಬೇಕಂತ, ಇಲ್ಲಿಕ್ರೆ ಬರೀ ಅಂತ್ಯ ಸಂಸ್ಕಾರ ಆಗ್ಬಿಡ್ತದೆ.
ಹ್ಮ್, ಹ್ಮ್, ಹ್ಮ್.
ಅದಕ್ಕೆ ಆ ಸಂಸಾರ ಚೆನ್ನಾಗಿರ್ಬೇಕಾದ್ರೆ ಸಾಂಸ್ಕೃತಿಕ ಕಾರ್ಯಕ್ರಮ ಅವ್ರು ಕೊಡಬೇಕು.
ಹ್ಮ್, ಹ್ಮ್.
ಆದ್ರೆ ಅಂದ್ರೆ ಯಾವುದು ಭಾಷೆ ಹೇಳಂಗಿಲ್ಲ, ಅದು ಸಂಗೀತ, ಅದು ಸಾಂಸ್ಕೃತಿಕ ಕಾರ್ಯಕ್ರಮ ಹೇಳ್ತದಂತೆ.
ಹ್ಮ್. ಹ್ಮ್, ಹ್ಮ್, ಹ್ಮ್.
ಎಲ್ಲಿ ನಾವು ಸ್ಟಾಪ್ ಹಾಕಿ ಭಾಷಣ ಎಲ್ಲಿ ಸ್ಟಾಪ್ ಹಾಕದ ಅಲ್ಲಿಂದ ಸಾಂಸ್ಕೃತಿಕ ಕಾರ್ಯಕ್ರಮ ಪ್ರಾರಂಭ ಆಯ್ತು.
ಹ್ಮ್, ಹ್ಮ್.
ಅದು ಜನಸಾಮಾನ್ಯರಿಗೆ ಆ.
ಹ್ಮ್.